ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿಗಳು ನಿರಂತರ ಅಧ್ಯಯನ ಸ್ವಭಾವವನ್ನು ರೂಢಿಸಿಕೊಳ್ಳಬೇಕು. ವಿದ್ಯಾರ್ಥಿಯ ಜೀವನ ಅತ್ಯಂತ ಮಹತ್ವದ್ದು. ಈ ಒಂದು ಸಮಯದಲ್ಲಿ ತಾವು ಅಭ್ಯಾಸದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಜೊತೆಗೆ ರಾಷ್ಟ್ರ ನಾಯಕರ, ದೇಶಭಕ್ತರ ಜೀವನ ಚರಿತ್ರೆಯನ್ನು ಓದುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ನಮ್ಮ ಹೆತ್ತಂತ ತಂದೆ ತಾಯಿಗೆ ಮತ್ತು ವಿದ್ಯೆಯನ್ನು ಕಲಿಸುವ ಗುರುಗಳಿಗೆ ಗೌರವವನ್ನು ಕೊಡುವುದರ ಜೊತೆಗೆ ತಾವು ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ಏನಾದರೂ ಸಮಸ್ಯೆಯಾದರೆ ಪ್ರಶ್ನೆ ಮಾಡುವಂತಹ ಮನೋಭಾವವನ್ನು ರೂಢಿಸಿಕೊಳ್ಳಬೇಕು. ಅಂದಾಗ ಮಾತ್ರ ನಿಮ್ಮ ಜೀವನ ಯಶಸ್ವಿಯಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಆಯೋಗದ ಸದಸ್ಯರಾದ ಶ್ರೀ ವೆಂಕಟೇಶ್ ಅವರು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ರಾಯಚೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಮಕ್ಕಳ ಹವಾಲು ಸ್ವೀಕಾರ ಮತ್ತು ಸಂವಾದ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಗುರುಗಳಾದ ಶ್ರೀ ವೀರೇಶ್ ಅಂಗಡಿ ಅವರು ಮಾತನಾಡುತ್ತಾ, ನಮ್ಮ ಭಾಗದಲ್ಲಿ ಬಹಳಷ್ಟು ತೆಲುಗು ಭಾಷೆಯ ಪ್ರಭಾವ ಇದೆ. ಆದರೂ ನಮ್ಮ ಶಾಲೆಗೆ ಬರುವ ಮಕ್ಕಳು ಬಹಳ ಮುಗ್ಧ ಸ್ವಭಾವವನ್ನು ರೂಢಿಸಿಕೊಂಡವರು. ಮಕ್ಕಳಿಗೆ ನಾವು ಅವರ ಸಮಸ್ಯೆಗಳನ್ನು ಶಾಂತಿಯಿಂದ ಆಲಿಸಿ ನನ್ನದಾದ ರೀತಿಯಲ್ಲಿ ಅದಕ್ಕೆ ಪರಿಹಾರವನ್ನು ಕೊಡುತ್ತೇನೆ. ನಾವು ಬೆಂಗಳೂರಿನಿಂದ ಬಂದು ನಮ್ಮ ಶಾಲೆಯಲ್ಲಿ ಈ ಸಂವಾದ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಶ್ರೀ ವೆಂಕಟೇಶ್ ಸದಸ್ಯರಿಗೆ ಧನ್ಯವಾದಗಳು ಎಂದು ಹೇಳಿದರು. ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕವಾಗಿ ಶಾಲೆಯ ಕನ್ನಡ ಕಲಾ ಶಿಕ್ಷಕರು, ಶಾಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ಡಾಕ್ಟರ್ ದಂಡಪ್ಪ ಬಿರಾದರ ಅವರು ಮಾತನಾಡುತ್ತಾ, ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಶುಭ ದಿನ. ಮಕ್ಕಳು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಮತ್ತು ಪರಿಹಾರವನ್ನು ಪಡೆಯುವ ದಿನ. ಈ ಕಾರ್ಯಕ್ರಮವು ಮಕ್ಕಳಲ್ಲಿ ಇರುವಂತಹ ಶೈಕ್ಷಣಿಕ ಸಮಸ್ಯೆಗಳು ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಹನೀಯರಿಗೆ ಪುಸ್ತಕ ಕೊಟ್ಟು ಆತ್ಮವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ರಕ್ಷಣಾ ಘಟಕದ ಮುಖ್ಯಸ್ಥರಾದ ಮಕ್ಕಳ ಸಂರಕ್ಷಣಾಧಿಕಾರಿಗಳಾದ ಎಚ್ ಅನುಮೇಶ, ಮಕ್ಕಳ ಕಾರ್ಯಕ್ರಮದ ಸಂಯೋಜಕರಾದ ಸುದರ್ಶನ್, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯದ ಸಂಯೋಜಕರಾದ ರಾಘವೇಂದ್ರ, ಆರೋಗ್ಯ ಇಲಾಖೆ ರೇಖಾ ಪುಷ್ಪ ಉಪಸ್ಥಿತರಿದ್ದರು. ವಿಶೇಷವಾಗಿ ಈ ಭಾಗದಲ್ಲಿ ಬೇರೆ ಭಾಷೆಯ ಪ್ರಭಾವ ಇರುವುದರಿಂದ ಕನ್ನಡ ಭಾಷೆ ಕುರಿತು ನಾಮಫಲಕವನ್ನು ಡಾಕ್ಟರ್ ದಂಡಪ್ಪ ಬಿರಾದರ್ ಮುದ್ರಿಸಿಕೊಂಡು ಬಂದಿದ್ದನ್ನು ರಾಜ್ಯ ಮಕ್ಕಳ ಆಯೋಗದ ಸದಸ್ಯರ ವೆಂಕಟೇಶ್ ಅವರು ಬಿಡುಗಡೆ ಮಾಡಿದರು. ಮತ್ತು ಡಾಕ್ಟರ್ ದಂಡಪ್ಪ ಬಿರಾದರ್ ಅವರ ವಾಕ್ಚಾತುರ್ಯ, ಅವರ ಶಬ್ದ ಭಂಡಾರ ಕುರಿತು ಮುಕ್ತವಾಗಿ ಮಾತನಾಡಿದರು.
ಕುಮಾರಿ ಮೇಘನಾ ಗೀತಾ ಪ್ರಾರ್ಥನೆ ಮಾಡಿದರು. ಮಕ್ಕಳ ಸಂರಕ್ಷಣಾ ಸಂಯೋಜಕರಾದ ಸುದರ್ಶನ್ ಅವರು ಕಾರ್ಯಕ್ರಮದ ಕೊನೆಯಲ್ಲಿ ವಂದಿಸಿದರು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಪರಶುರಾಮ್ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ ನಫೀಸಾ ಅಂಜುಮಾ, ವೀಣಾ ಎನ್ ಕುಲಕರ್ಣಿ, ಸಾವಿತ್ರಿ ಅನಿತಾ, ಎನ್ ಸರಸ್ವತಿ, ಪದ್ಮಾವತಿ, ಪಾಂಡುರಂಗ ದೇಸಾಯಿ, ನೀಲಕಂಠರಾಯ್, ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪ್ರೀತಿಯ ಮಕ್ಕಳೇ, ಈಗಾಗಲೇ ವೇದಿಕೆ ಮೇಲೆ ಹಲವಾರು ಗಣ್ಯರು, ಶ್ರೀ ಮುದುಕಪ್ಪನವರು, ಅವ್ರು ಮಾತಾಡಲ್ಲ ಜಾಸ್ತಿ. ಮಕ್ಕಳು ಅಂದರೆ ಅವ್ರಿಗೆ ಅತ್ಯಂತ ಪ್ರೀತಿ. ಈ ಜಿಲ್ಲೆನಲ್ಲಿ ಮಕ್ಕಳ ರಕ್ಷಣೆಗೆ ಅವರು ತುಂಬ ಬದ್ಧತೆಯಿಂದ ಕೆಲಸ ಮಾಡಿದಂಥ ಅಧಿಕಾರಿ ನನ್ನ ಜೊತೆಗಿದ್ದಾರೆ, ಶ್ರೀ ಮುದುಕಪ್ಪ ಅವರು ಅಂತಂತೇಳಿ. ಅವರು ಈ ಕಡೆ ಸಿರುವಾರದ ಕಡೆಯವರು. ನಿಮ್ಗೆ ಪರಿಚಯ ಇರಲಿ ಅಂತ ಹೇಳ್ತಾ ಇದ್ದೇನೆ. ನೀವು ಅವ್ರ ಜೊತೆ ಏನಾದ್ರು ವಿಚಾರಗಳಿದ್ದರೆ ಪ್ರಶ್ನೆಗಳು ಕೇಳ್ಬೋದು, ಆಯ್ತಾ? ಮತ್ತು ಇನ್ನು ಜೊತೆ ನನ್ನ ಜೊತೆ ಇನ್ನೊಬ್ಬರು ನಿಮ್ಮ ಹೆಡ್ ಮಾಸ್ಟರ್ ಇದ್ದಾರೆ, ಮತ್ತು ನಿಮ್ಮ ಸಮಯ ಸಮಾಜ ವಿಜ್ಞಾನ ಶಿಕ್ಷಕರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಗುಡ್, ಇರಲಿ, ಆ ಥರದಲ್ಲಿ ಇರಬೇಕು ಒಂದು ಶಾಲೆ ಅಂತ. ಮತ್ತು ಇನ್ನೊಬ್ಬರು ನನ್ನ ಜೊತೆಗೆ ಇದೇ ಜಿಲ್ಲೆಯವರು, ಇನ್ನು ಯುವಕರು, ಜಿಲ್ಲೆಯ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತಿದೆ, ಅಲ್ಲಿ ಅವರು ಮಕ್ಕಳ ರಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆನಲ್ಲಿರತಕ್ಕಂತಹ ಎಲ್ಲ ಮಕ್ಕಳ ಬೇರೆ ಬೇರೆ ಸರ್ಕಾರದ ಸ್ಕೀಮ್ಸ್ ಏನಿದೆ ಆ ಕಾರ್ಯಕ್ರಮಗಳಿಗೆ ಅವರು ಸಹಾಯ ಮಾಡುವಂಥದ್ದನ್ನು ಅವರು ಮಾಡ್ತಾ ಇದ್ದಾರೆ. ನನ್ನ ಜೊತೆಗೆ ಅವರು ಇದ್ದಾರೆ ಎಲ್ಲ ಮಿನಿಸ್ಟರ್. ಮತ್ತು ಇನ್ನೊಬ್ಬರು ಇಷ್ಟೊತ್ತಿಗೆ ಮೊದಲು ಮಾತಾಡೋಲ್ಲ, ಶ್ರೀ ಸುದರ್ಶನ್. ಮಕ್ಕಳ ಸಹಾಯ ಒಂದು ನಂಬರ್ ಇದೆ, ಅದರದ್ದು ಕೋಆರ್ಡಿನೇಟರ್ ಅವರು. ಜೊತೆಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ ಒಬ್ಬರು, ನರ್ಸ್ ಒಬ್ರು ಇದ್ದಾರೆ. ನೀವು ಸಹ ನಮ್ಗೆ ಯಾರೂ ಗಲಾಟೆ ಮಾಡೋಂಗಿಲ್ಲ, ಮೊದಲನೇ ಕಂಡೀಷನ್ ನಿಮ್ಮದು. ನನ್ನ ಕಡೆ ನೋಡ್ತಾ ಇರಬೇಕು, ನೀವು ಮಾತಾಡ್ಕಂದ್ರೆ ನಾನು ನೋಡ್ತಾ ಇರ್ತೀನಿ, ಅವರನ್ನೇ ಪ್ರಶ್ನೆ ಕೇಳೋದು ನಾನು, ನೆನಪಿರಲಿ. ನಿಮ್ಮ ಎದ್ದು ನಿಲ್ಲಿಸಿ ಪ್ರಶ್ನೆ ಕೇಳ್ತೀನಿ, ಯಾಕಂದ್ರೆ ನಮ್ಗೆ ಹಕ್ಕಿದೆ ಅದು. ನಿಮ್ಮ ಹಕ್ಕೇನಿದೆ, ನಿಮ್ಗೆ ಏನು ತೊಂದರೆಗಳಿದೆ, ನಿಮ್ಗೇನು ಸಮಸ್ಯೆಗಳಿದೆ, ಏನು ಅನುಕೂಲಗಳು ಬೇಕು ಅದನ್ನು ಕೇಳೋದು ನಿಮ್ಗೆ ಹಕ್ಕಿದೆ, ನೀವು ಕೇಳಿ. ನಾವು ಅದನ್ನು ಬಗೆಹರಿಸಿ ಸಹಾಯ ಮಾಡೋಕ್ಕೇನೆ ನಾವು ಬೆಂಗಳೂರಿಂದ ಬಂದಿದ್ದೀವಿ ಇಲ್ಲಿಗೆ. ನಿಮ್ಮ ಶಾಲೆ ಆಯ್ಕೆ ಮಾಡ್ಕೊಂಡಿರೋದು ನಿಮಗೆ ಅದೃಷ್ಟ. ರಾಜ್ಯ ಮಟ್ಟದಿಂದ ಒಂದು ದೊಡ್ಡ ಮಕ್ಕಳ ರಕ್ಷಣಾ ಹಕ್ಕುಗಳ ಆಯೋಗದಿಂದ ಬಂದಿದ್ದಾರೆ ಅಂದರೆ ನಿಮ್ಮ ಸ್ಕೂಲ್ಗೆ ಅದೊಂದು ಒಳ್ಳೆ ಟೈಮ್ ಅಂತ ಅನ್ಕೊಳ್ತೀನಿ. ಜೊತೆಗೆ ಯಾವುದೋ ಒಂದು ಬ್ಯಾನರು, ಕನ್ನಡವೇ ಸತ್ಯ, ಅಂತ ಒಂದು ಏನೋ ಒಂದು ಬ್ಯಾನರ್ ಮಾಡಿಸಿ ಹಾಕಿದ್ದಾರೆ. ಬಟ್ ನಾನು ನಿಮ್ಮ ಹೆಡ್ ಮಾಸ್ಟ್ರು ಮತ್ತು ನಿಮಗೆಲ್ಲ ಏನು ಹೇಳ್ತೀನಿ ಅಂತಂದರೆ ಅದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.